ಮಾಡ್ತಾ ಇದೆಯಾ? ಮಲಗಿದ್ಯಾ? ಹಾಂ, ಮಲಗಿದ್ಯಾ? ಹಾಂ, ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಮತ್ತು ನಾನು ಚೆನ್ನಾಗಿದ್ದೀನಿ. ಒಂದು ಹಸುವಿನ ರೋಚಕ ಕತೆ, ತಾಯಿ ಮಗುವಿನ ಸಂಬಂಧದ ಕತೆ, ಒಂದು ಸ್ಟೋರಿ ಹೇಳಬೇಕು. ನಿನ್ನೆ ನಿಜ ನನಗದು ರೋಚಕ ಅನಿಸ್ಬಿಡ್ತು. ಹಿಂಗೂ ಉಂಟಾ ಹಸುಗಳಲ್ಲಿ, ಈ ಥರ ಎಲ್ಲ ಪ್ಲ್ಯಾನ್ಗಳಿರ್ತವ ಅಂತೆಲ್ಲ ಅನ್ನಿಸ್ಬಿಡ್ತು ನನಗೆ. ಹಿಂಗೆ ಸವರ್ತಾ ಇದ್ದರೆ ಕರು ಅವಲೇ ಬಂದಿದ್ದೆ. ಒಂದು ನಿಮಿಷ, ನನ್ನ ಬಟ್ಟೆನ ಹುಲ್ಲು ಅಂದ್ಕೊಂಬಿಟ್ಟೈತೆ, ತಿನ್ನೋಕ್ಕೆ ಟ್ರೈ ಮಾಡ್ತಾಯಿದ್ದೆ. ನನ್ನ ಇದನ್ನು ಹಿಂಗೆ ಇದು ಮಾಡ್ತಾಯಿದ್ದೆ. ಇರುವ ಬಂದಿದ್ದೆ, ಹಿಂಗೆ ಒರೆಸ್ತಾ ಇದೆ, ನೊಣಗಳು ಕೂತೈತೆ ಆಯಿತಾ. ಹಿಂಗೆಲ್ಲ ಸವರಿದೆ, ಹಿಂಗೆ ಹಿಂಗೆ ಸವರಿದ್ರೆ ಎಷ್ಟು ಚೆನ್ನಾಗಿ ಇದು ಮಾಡ್ಕೊತಾ ಇದೆ ಗೊತ್ತಾ, ಫೀಲ್ ಮಾಡ್ತಾ ಇದೆ ಗೊತ್ತಾ. ಮಾಡು ಮಾಡು, ಇನ್ನು ಮಾಡು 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 ಅಂತಲೇ ಇತ್ತು. ಅದಕ್ಕೆ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಬಂದೆ. ನಿನ್ನೆ ರೋಚಕ ಸ್ಟೋರಿ ಅನ್ನಲ್ಲ ನೋಡು, ನನಗೆ ಎಷ್ಟು ದೂರ ತೆಗೆಯುತ್ತೆ, ತಿನ್ನೋಕ್ಕೇನೋ ತಂದಿದ್ದಾಳೆ ಅಂತ ಪಾಪ.
ನಮ್ಮ ಮನೇಲಿ ಹೆಣ್ಣು ಹುಡುಗಿ ಹುಟ್ಟಾಡ್ರ.
ಹೌದಾ? ಹೌದಾ? ಸೂಪರ್.
ನಮ್ಮ ಮನೇಲಿ ಮೂರು ಹೆಣ್ಣು, ಮೂರು ಕರನ ಹೆಣ್ಣು.
ಹೌದಾ?
ನಮ್ಮ ಮನೆಗೆ ಬಂದಾದ್ಮೇಲೆ ಮೂರು ಹೆಣ್ಗರ.
ಹೌದಾ?
ಈ ಥರ
ಇದು ಗಂಡ್ಗರ.
ಇದಕ್ಕಿಂತ ಸ್ವಲ್ಪ 11 ಗಂಟೆಲಿ ನಾವು ರಾತ್ರಿ ನಾವು 4 ಸತಿ ಹೋದ ಪುನಿ ನಾನು.
ಹೌದಾ? ನಿನ್ನೆನಾ? ಹೌದಾ? ನೆನ್ನೆ ಅಮ್ಮ ಒಂದು ಸ್ಟೋರಿ ಹೇಳಿದ್ರು, ಶಾಕ್ ಆಗೋಯ್ತು.
ಏನ
ಹಾಲು ಕೊಡದೆ ಹೋಯ್ತಲ್ಲ ನಿನ್ನೆ ಅಷ್ಟು ಜಾಸ್ತಿ.
ಯಾವ್ದಿದು ಯಾಕಂತೆ
ಹ್ಞೂ, ಫುಲ್ಲು ಕೊಡ್ತಿತ್ತು ಹಸು, ನೋಡಿದ್ರೆ ಮುಕ್ಕಾಲು ಭಾಗ ಕೊಟ್ಟೈತೆ, ಕಾಲು ಭಾಗ ಕೊಡಲೇ ಇಲ್ಲ.
ಅಲ್ಲಿ ಹೆಚ್ಚಾಗಿ ಹಾಕಲ್ಲ ಅವರು ಹೆಚ್ಚಾಗಿ.
ಕರುಗೋಸ್ಕರ ಇಟ್ಕೊಂತಂತೆ. ಕತೆ ನಿನ್ನೆ ರೋಚಕ ಕತೆ ಹೇಳ್ತೀನಿ, ಈಗ ಹೇಳೋಲ್ಲ, ಸ್ವಲ್ಪ ಹೊತ್ತು ಬೇಕಾರೆ.
ಅದು ಕರ್ಕೊಂಡು ತಿನ್ನಲ್ವ ಕೈ ಹೊಡಿಲಿ ಶೀಟ್ ಹಾಕ್ತಾನೆ ತುಂಬ.
ಹ್ಞೂ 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 ನೋಡಿ, ಅಮ್ಮ ಹಾಲು ಕರಿತಾ ಇದ್ದಾರಲ್ಲ, ಅದರ ರೋಚಕ ಕತೆ ಹೇಳಬೇಕು, ಹೇಳ್ತೀನಿ ಸದ್ಯದಲ್ಲೇ.
ಅದು ಮಕ ಎತ್ತದು ಚೆಲ್ಲೋದು ತಿರ್ಗಿ ಮಕ ಇಕ್ಕದು ಹಂಗೆ ಮಾಡೋದು ಹಗ್ಗ ಮೆಟ್ಟಬೇಕು.
ಕರುಗೆ ಮತ್ತು ಹಸುಗೆ ಇರುವ ಅಂದರೆ ಭಾವನೆ ಮತ್ತು ಮನಸ್ಸಿನಲ್ಲಿ ಏನೆಲ್ಲ ಆಲೋಚನೆಗಳು, ಬ್ರೈನಲ್ಲಿ ಏನೆಲ್ಲ ಓಡುತ್ತೆ ಅನ್ನೋದು ನಿನ್ನೆ ನನಗೆ ಅರ್ಥ ಆಯಿತು. ಅದನ್ನು ನಿಮಗೆ ವಿವರವಾಗಿ ತಿಳಿಸ್ತೀನಿ. ಹೆಂಗಿರುತ್ತೆ ಗೊತ್ತಾ? ಅಬ್ಬಬ್ಬಾ, ಹಸುಗಳಿಗೂ ಈ ಥರ ಮೈಂಡ್ಸೆಟ್ ಇರುತ್ತಾ ಅನ್ನೋದು ನನಗೆ ನಿನ್ನೆ ಅರ್ಥ ಆಯಿತು ಅಮ್ಮನಿಂದ. ಅಮ್ಮ ಇಲ್ಲೊಂಚೂರು ನಾನು ನೋಡ್ಬಿಡಿ. ಅಮ್ಮನಿಂದ ಅರ್ಥ ಆಯಿತು. ಅಮ್ಮ ಹೇಳಿದ್ರು ಹಿಂಗೆಲ್ಲ ಇರ್ತವೆ ಅಂತ. ಆವಾಗ ಶಾಕ್ ಆಯಿತು. ಹಾಗೆ ಹಸುವಿನ ರೋಚಕ ಕತೆ, ಹಸು ಕರುವಿನ ರೋಚಕ ಕತೆ ಹೇಳ್ತೀನಿ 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 ಅಂದ್ಕೊಂಡು ಸುಮಾರು 2 ವೀಕ್ಸ್ ಈ ಸಲ ಹೋದಾಗ, ಎಸ್, ಈ ಸಲ ಹೋದಾಗ ಅಲ್ವಾ, ಅಮ್ಮನ ಮನೆಗೆ ಈ ಸಲ ಹೋದಾಗ ನಾನು ಕಂಡ ದೃಶ್ಯ. ರೋಚಕ ಕತೆ, ರೋಚಕ ಕತೆ ಅಂದು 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 ನಿಮಗೆ ಬೋರ್ ಹಿಡಿಸ್ಬಿಟ್ಟಿದ್ದೀನಲ್ಲ. ಏನು ಗೊತ್ತಾ ಅದು ಕತೆ? ಹಸುವಿಗೂ ಮತ್ತು ಕರುವಿಗೂ ನಡುವಿನ ಬಾಂಧವ್ಯ ಏನು ಅಂದರೆ, ಅಮ್ಮ ಹಾಲು ಕರಿತಾಯಿದ್ರು, ಕೊಡಲಿಲ್ಲ, ಫುಲ್ಲು ಬರೋದಂತೆ, can full ಬರೋದಂತೆ. ನೋಡಿದ್ರೆ ಮುಕ್ಕಾಲು ಭಾಗ ಬಂದೈತೆ. ಇದು ನನಗೆ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ. ಆಮೇಲೆ ನೋಡು ಮುಕ್ಕಾಲು ಭಾಗ ಬಂದೈತೆ, ಕಾಲು ಭಾಗ ಕೊಡಲೇ ಇಲ್ವಲ್ಲ ಹಸು ಅಂತ ಅಂತು. ಅಮ್ಮ ಕಾಲು ಭಾಗ ಯಾಕೆ ಕೊಡಲಿಲ್ಲ ಅಂತ, ಮತ್ತೆ ಕರೀರಿ ಬರುತ್ತೆ ಹಸು ಅಂತನೋ ಅಂತ ಹೇಳ್ದೆ ನಾನು. ಮತ್ತೆ ಕರೀರಿ ಸಿಗುತ್ತೆ, ಯಾಕೆ ಸಿಗಲ್ಲ ಅಂತ ನಾನಂದೆ. ಆಮೇಲೆ ಅವರಂದರು, ಅಯ್ಯೋ ಕರೆದ್ರೂ ಬರಲ್ಲಮ್ಮ ಹಸುನ, ಹಸು ಹಾಲು ಕೊಡಲ್ಲ, ಯಾಕಂದರೆ ತನ್ನ ಕರುಗೋಸ್ಕರ ಇಟ್ಕೊಳ್ಳುತ್ತೆ ಅಂತು. ಯಪ್ಪ ಕೇಳಿ ನಾನು ನಿಜ ಶಾಕ್ ಆಯಿತು. ಅದು ಅಮ್ಮ ಆ್ಯಕ್ಷನ್ ಹೆಂಗೆ ಮಾಡಿ ತೋರಿಸಿದ್ರು ಗೊತ್ತಾ, ಹಿಂಗೆ ಹೆಂಗೆ ಅಂದರೆ, ಹಾಲು ಕರಿತಾ ಇರ್ಬೇಕಾದ್ರೆ ಎಲ್ಲ ಕರ್ಕೊಂಬಿಡ್ತಾರೆ, ನನ್ನ ಮಗುಗೆ ಹಾಲು ಇಲ್ಲದೆ ಇರಂಗೆ ಮಾಡಿಬಿಡ್ತಾರೆ ಇವರೆಲ್ಲ ಅಂದ್ಕೊಂಡು ಟೈಟಾಗಿ ಹಿಡಿದು ಬಿಡುತ್ತಂತೆ. ಹಿಂಗೆ ಟೈಟಾಗೆ ಹಾಲು ಬರಬಾರ್ದು, ಆ ಕರೆದ್ರೂ ಬರಬಾರ್ದು, ಆ ಲೆವೆಲ್ಗೆ ಹಿಂಗೆ ಟೈಟಾಗೆ ಮಸಲ್ಸ್ ಎಲ್ಲ ಟೈಟ್ ಮಾಡ್ಕೊಂಬಿಡುತ್ತಂತೆ ಹಸು. ಹಸು ಯಾವಾಗಲೂ ಮಸಲ್ಸ್ನ ಲೂಸ್ ಮಾಡ್ತು ಅಂದರೆ ಹಾಲು ಸರೀಸಾಗಿ ಬರುತ್ತೆ. ಅಂದರೆ ಸ್ವರ ಬಿಡೋದು ಅಂತಾರಲ್ಲ, ಹಂಗೆ ಸ್ವರ ಬಿಡುತ್ತೆ. ಆವಾಗ ಹಾಲು ಆರಾಮಾಗಿ ಕರಿಬೋದು. ಆ ಟೈಮಲ್ಲಿ ಹಸುಗೆ ನನ್ನ ಮಗುಗೆ ಬೇಕು ಹಾಲು, ಎಲ್ಲ ನೀವೇ ಕರ್ಕೊಂಬಿಟ್ರೆ ಚಂದನ, ನನ್ನ ಮಗುಗೋಸ್ಕರ ನಾನು ಇಟ್ಕೊತೀನಿ, ಕೊಡಲ್ಲ ಹೋಗಿ ಅಂತ ಅಂದಾಗ ಮಸಲ್ನ ಟೈಟ್ ಮಾಡಿಕೊಂಡು ಸ್ಟ್ರಾಂಗ್ ಮಾಡ್ಕೊಳ್ಳುತ್ತೆ. ಆವಾಗ ಎಷ್ಟೇ ಸರ್ಕಸ್ ಹೊಡೆದ್ರು ಹಾಲು ಬರಲ್ತು. ನೋಡಿ, ನನಗೆ ಗೊತ್ತೇ ಇರಲಿಲ್ಲ. ನಾನು ಮಾಮೂಲಿ ಕರೆದ್ರೆ ಹಾಲು ಬಂದೇ ಬರುತ್ತಲ್ಲ, ಅದರಲ್ಲಿ ಏನೈತೆ ಅಂತ ನಾನು ಅಂದ್ಕೊಂಡಿದ್ದೆ. ಅಂಥದ್ರಲ್ಲಿ ಟೈಟ್ ಮಾಡಿಕೊಂಡು ಇಟ್ಕೊಳ್ಳುತ್ತಂತೆ. ಆವಾಗ ಕರು ಹೋಗಿ ಕುಡಿಯೋಕ್ಕೆ ಹೋದಾಗ ಆವಾಗ ಸ್ವರ ಬಿಡುತ್ತಂತೆ, ಆವಾಗ ಕರು ಕುಡಿಯುತ್ತಂತೆ. ಆ ರೀತಿ ನಡೆಯುತ್ತೆ ವಿಚಾರಗಳು. ಅಮ್ಮಮ್ಮ, ಹಸುಗಳಿಗೆ ಏನು ಭಾವನೆಗಳಿದೆ, ಏನು ಬುದ್ಧಿ ಇದೆ ಅಲ್ಲ. ನಾವು ಅಂದ್ಕೊತೀವಿ ಮೂಕ ಪ್ರಾಣಿಗಳು ಏನೂ ಗೊತ್ತಾಗಲ್ಲ ಅಂತ. ಓ ಏ ಇಲ್ಲ ಇಲ್ಲ, ಆಲ್ಮೋಸ್ಟ್ ನಾನು ನೋಡಿದ್ದೀನಿ. ಮನುಷ್ಯನಿಗೆ ನಿಯತ್ತಿಲ್ಲ, ಬುದ್ಧಿ ಇಲ್ಲ, ಎಲ್ಲನೂ. ಹಸು, ಪ್ರಾಣಿ, ಪಕ್ಷಿಗಳಿಗೆಲ್ಲ ಒಳ್ಳೆ ಬುದ್ಧಿಗಳು, ಒಳ್ಳೆ ಆಲೋಚನೆಗಳು, ಒಳ್ಳೆ ಇದುಗಳಿರುತ್ತೆ. ತನ್ನ ಸ್ವಾರ್ಥಕ್ಕೋಸ್ಕರ ಏನೇನೂ ಮಾಡ್ಕೊಳ್ಳಲ್ಲ ಈ ಮನುಷ್ಯ ಜಾತಿನೇ.
ಸ್ವಾರ್ಥಕ್ಕೋಸ್ಕರ ಏನು ಮಾಡೋಕ್ಕೂ ರೆಡಿಯಾಗಿರ್ತಾನೆ ಅಲ್ವಾ? ಹಸುಗಳು ನಿಷ್ಕಲ್ಮಶ ಅದಕ್ಕೆ ಅಲ್ವಾ ಅನ್ನೋದು, ದೇವರುಗಳು ಅನ್ನೋದು. ಪಶು ಪಕ್ಷಿ ಪ್ರಾಣಿಗಳು ಎಲ್ಲರೂ ದೇವ್ರುಗಳೇ. ಸ್ವಾರ್ಥಕ್ಕೋಸ್ಕರ ಏನು ಮಾಡ್ಕೊಳ್ಳಲ್ಲ ಹಂಗಂತ ಹೇಳ್ತಾ ನೋಡಿ, ಈ ವಿಷಯ ನನಗೆ ಗೊತ್ತಿರಲಿಲ್ಲ, ನಿಮ್ಗೆ ತಿಳಿಸೋಣ ಅಂತ ಈ ವಿಡಿಯೋ ಮಾಡಿದ್ದು. ಗೊತ್ತಾಯ್ತಾ? ಹಂಗಂತ ಹೇಳ್ತಾ ಈ ವಿಡಿಯೋನ ಕ್ಲೋಸ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಓಕೆನಾ? Thank you so much. ಅಬ್ಬಬ್ಬ, ನೆನೆಸ್ಕೊಂಡ್ರು ಶಾಕ್, ಈಗಲೂ ಶಾಕು.